Welcome back to my channel. ಬನ್ನಿ, ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ ರೀ. ಈಗ ನೋಡ್ರಿಪ್ಪ, ನಾವು ಒಂದು ಸ್ವಲ್ಪ APMCಗೆ ಹೋಗಿ ಬರ್ತೀನಿ ರೀ. ಅಲ್ಲಿ ಸೊಪ್ಪು ಅದೆಲ್ಲ ಸಸ್ತಾ ಇರ್ತೈತೆ ರೀ, ಅದು ತೊಗೊಂಡು ಒಂದು ಎಣ್ಣೆ ಡಬ್ಬಿ ತರ್ಬೇಕು ರೀ. ಅಲ್ಲೇ ತೊಗೊಂಡು ಬಂದ್ರೆ ಆತ ಅಂತ ಹೋಗಾಕತ್ತೀನಿ ರೀ ಈಗ ನಾನು. ಹರ್ಷ ತು ಬಾಂಡೆ ಅದು ತಿಕ್ಕೋಮ್ಮ, ಮೇಡಮ್ ಅವ್ರು ಬರ್ತೀವಿ ಅಂದ್ರೆ, ಮೊನ್ನೆ ಸವಿತಾ ಮೇಡಮ್ ಅಂತ ಬಂದಿದ್ರಲ್ಲ, ಅವ್ರು ಬರ್ತೀವಿ ಅಂದ್ರೆ ಈಗ ಪಟ್ಟನ ಬರ್ತೀವಿ ನಾವು ಹೋಗಿ. ಅಮ್ಮ. ಹ್ಞೂ. ಇಲ್ಲಿ ನೋಡ್ರಿ, ನಾವು ಇವಾಗ ತರಕಾರಿ ಮಾರ್ಕೆಟಿಗೆ ಬಂದ್ವಿ. ಇಲ್ಲಿ ಬಂದೆ ಅಂದ್ರೆ ಸೊಪ್ಪು ಇರತ್ರಿ ಲಾಸ್ಟಿಗೆ. ಇಲ್ಲಿ ವಟಾಣಿ ತೊಗೊಳಕತ್ರಿ ಹುಡುಗರು, ವಟಾಣಿ ಅಂತವು, ಹಂಗಾಗಿ ತೊಗೊಂಡ್ರಾಯ್ತು ಅಂತ. ಇಲ್ಲಿ ನೋಡ್ರಿಪ್ಪ, ನಾವು ತರಕಾರಿಗೆ ಬಂದಿರಿ. ಇಲ್ಲಿ ತರಕಾರಿ ಮಾರ್ಕೆಟ್ ಬಂದ್ವಿ ಅಂತ ಹೇಳಿದ್ರೆ ನಮ್ಗೆ ಅರ್ಧಕ್ಕರ್ಧ ಸಬ್ಸ್ಕ್ರೈಬರ್ ಇಲ್ಲೇ ಅದಾರಿ ನಮ್ಗೆ. ನೋಡ್ರಿ, ನಮ್ಮ ಚಾಚಾರ್ ಮತ್ತೆ ಭೇಟಿ ಆದ್ರ. ಹಂಗ ಕೊಡ್ತೀರೇನ್ರಿ? ಹಂಗ ಕೊಡ್ತೀರಿ?
1 ರೂಪಾಯಿ.
1 ರೂಪಾಯಿ ರೀ?
ತಿನ್ನೋರಿಲ್ಲ. 1 ರೂಪಾಯಿ ತಿನ್ನೋರಿಲ್ಲ, 1 ರೂಪಾಯಿ ಫ್ರೀ ನೋಡ್ರಿ, ಫ್ರೀ. ಯಾರು ರೂಪಾಯಿ ಫ್ರೀ ಕೊಡ್ತೀವಿ.
ನೋಡ್ರಿ, ಯಾರು ಬಂದ್ರು ಫ್ರೀ ಕೊಡ್ತಾರಂತ್ರಿ.
ಬಾಡಿಗೆ ಆಗಿತ್ತಿಲ್ರಿ.
ಓರಿ.
ತಂದಿದ್ದು ಬಾಡಿಗೆ ಆಗಿತ್ತಿಲ್ಲ.
ಹೌದ್ರಿ. ಹಂಗ ಕೊಡ್ತಾರಂತ್ರಿ ಇವ್ರು ತರಕಾರಿ ರೀ ಇವ್ರು.
ಹಂಗವರಿ ಈಗ ಹಂಗ ನೋಡ್ರಿ, ಹಂಗ.
ಬೇಡರಿಪ್ಪ, ಬೇಡರಿ. ಹಾಂ, ಆಯ್ತಪ್ಪ, thank you ರೀ. ನೋಡ್ರಿ, ಸಪೋರ್ಟ್ ಮಾಡ್ರಿ ನಮ್ಮ ಚಾನಲ್ಗೆ. ಹಾಂ ರೀ.
ನಮ್ಮ ಮೊಬೈಲ್ ಯಾವಾಗ ಬರ್ತಿದ್ರಿ?
ನಾಳೆ ಬರತ್ತೆ ತಗೋರಿ. ಹಾಂ. ನೋಡ್ರಿಪ್ಪ, ನಮ್ದು ಮಾರ್ಕೆಟ್ ಹೆಂಗೈತ್ರಿ, ಫುಲ್ ರಶ್ ರಶ್. ಇಲ್ಲಿ ನೋಡ್ರಿ, ನಾವು ಎಣ್ಣೆ ಡಬ್ಬಿ ತೊಗೊಳಕ್ ಬಂದ್ವಲ್ರಿ. ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಅದಾರಿಪ್ಪ, ಇವ್ರು ನಮ್ಮ ವಿಡಿಯೋ ನೋಡ್ತಾರಂತ್ರಿ. ಅದಕ್ಕೆ ಹೇಳಿದಿರಿ ಅವ್ರು ನೋಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಹೇಳಿ ಅಂದ್ರಿ. ನಮ್ಮವ್ರೆಲ್ಲರೂ ಇಲ್ಲೇ ಬರ್ತಾರಲ್ರಿ. ಹಾಂ ಹಾಂ, ಬರ್ತಾರೆ. ನಸ್ರಿನ್ ಅದೆಲ್ಲರೂ ಇಲ್ಲೇ ಬರ್ತಾರೆ, ಅದಕ್ಕೆ ನಾವು ಇಲ್ಲೇ ಬರಾಕತ್ತೀವಿ ರೀ. ಇಲ್ಲಿ ನಮ್ಮ ಮರ್ಷಿ ಹಣ್ಣು ಹೇಳಿದ್ರಿಪ್ಪ, ಮತ್ತೆ ಹಣ್ಣು ತೊಗೊಂಡಿವ್ರಿ ಇಲ್ಲಿ ಬಂದು. ಆಕಿ ಹಣ್ಣು ಬೇಕರಿ ಬಂದ್ರಿಪ್ಪ. ನಾವು ತೊಗೊಂಡು ಆ ಕಡೆ ಇಟ್ಬಿಡು, ಒಳಗೆ ತೊಗೊಂಡು ಬಿಡು ಹರ್ಷಿ ಅದನ್ನ. ಈಕಿ ಬಂದಕ್ಕೆ ಬರೀ ಹಣ್ಣ ನೋಡ್ತಾಳ್ರಿಪ್ಪ.
ಮತ್ತೆ ಎಷ್ಟು ತರ್ಬೇಕಾಯ್ತು? ಅವೇನು ಸಸ್ತ ಅದಾವನ ಈಗ? ದುಬಾರಿ ಅದಾವ. ಇಲ್ಲಿ ಮೀನಕ್ಕೆ ಬಂದಾರ್ರಿ ಪಾಪ, ಅವರ ತಕೊಳಕತ್ತಾರೆ ನಾರಿಪ ತೆಗೆದುಕೊಳಕತ್ತಾರ, ಅವರ ತಕೊಳಕತ್ತಾರ ಮೀನು. ಅರ್ಶಿ ತೆಗಿತಾರ ತರಕಾರಿ ಎಲ್ಲ. ಮೆಂತೆ ದುಂಡಿಲ್ದಿಲ್ಲ ನೋಡಿದ. ಗಾಂಜಾಳಿ ಹೋದಲ್ ಮಾವು. ಇಲ್ಲಿ ಬರ್ತಾರಲ್ಲ ಅಂಕಲರ್ ಇದಕ್ಕೆ ನಮ್ಮಜ್ಜಿಗೆ ಅವ್ರು. ಅದ್ರೊಳಗೆ ಅದಾವ ಇನ್ನು ಆ ಚೀಲದೊಳಗೆ. ನೋಡ್ರಿಪ್ಪ, ನಾನು ಎಷ್ಟು ತರಕಾರಿ ತೊಗೊಂಬಂದೀನಿ ನೋಡ್ರಿ. ನೋಡಿ, ಒಂದು ಫಂಕ್ಷನ್ ಆಕೈತಿ ಏನ್ರಿ ಇದ್ರಾಗ? ಅಷ್ಟು ತರಕಾರಿ ಅಂದ್ರೆ ಸಸ್ತಾ ಆಗತ್ತೆ ರೀ ಅಲ್ಲಿ. ಅಲ್ಲಿ ದುಬಾರಿ ಆಗಂಗಿಲ್ಲ ರೀ ಇದು. ಟೊಮೆಟೊ ಹಣ್ಣು ಇದ್ದು ರೀ, ಟೊಮೆಟೊ ಹಣ್ಣು ತೊಗೊಂಬರ್ಲಿಲ್ಲ ರೀ. ಸ್ವಲ್ಪ ಸೋಪಿನ ಪುಡಿ, ಕೋಲ್ಗೇಟ್ ಅದೆಲ್ಲ ಬೇಕಾಯ್ತು, ಅದನ್ನು ತೊಗೊಂಡು. ಈಗೆಲ್ಲ ತರಕಾರಿನೂ ಅಲ್ಲೇ ಬಿಟ್ಟೆ ರೀ. ನಮ್ಮ ಇವರು ಸವಿತಾ ಮೇಡಮ್ ಅವ್ರು ಬಂದ್ರಿಪ್ಪ, ಅವ್ರ ಅಮ್ಮ ಕರ್ಕೊಂಡು. ಮತ್ತು ನಾನು ಅಲ್ಲೇ ಬಿಟ್ಟು ಚಹಾ ಅದು ಮಾಡಿದ್ರೆ ಅಂತಂದು ಒಳಗೆ ಬಂದಿರಿ ನಾನು. ತಗೋ ಆಂಟಿ, ಚಹಾ ಕೊಡೋಮ್ಮ, ಕೊಡೋಗೋರಿ. ನಮ್ಮ ಮೇಡಮ್ ಅವ್ರು ಮಾತಾಡಕತ್ತಾರಿಲ್ಲ ಅಮ್ಮನ ಜೋಡಿ. ನಾವು ಇವೆಲ್ಲ ಇದು ತೊಗೊಂಬಂದಿಲ್ಲ ರೀ, ಶೇಂಗಾ ಎಲ್ಲ ತೊಗೊಂಬಂದೀವಿ, ತರಕಾರಿ ತೊಗೊಂಬಂದಿವಿ, ಮತ್ತು ಒಳಗೆ ತೊಗೊಂಬಂದಿರಿ ನಾವನ್ನ. ಅರ್ಶಿ ಹಾಕಿಡಕತ್ತಾರ ಡಬ್ಬಿಗೆಲ್ಲ ಅವನ್ನ. ಅರ್ಶಿನ ಪುಡಿ ಅದು ಎಲ್ಲ ಇತ್ತು ರೀ ಹಾಕೋದು. ಆಮೇಲೆ ಕಡೆ ಅರಿಪ ಅಡುಗೆ ಮಾಡಕತ್ತಾಳ್ರಿ. ಈಕೆ ಸಬ್ಬಸ್ಗೆ ಹೆಚ್ಚಿಕೊಡ್ಬೇಕಂತ, ಸಬ್ಬಸ್ಗೆ ಹೆಚ್ಚಿಕೊಡನ್ರಿ ಈಕಿಗೆ. ಆತ ಮಡಿಗೆ ಸೀಟಿ ಹಾಕಾಯ್ತದ. ಸೇಬು ಹಣ್ಣು ತಿನ್ನಕತ್ತಾರ ಕುತ್ಕೊಂಡು. ಈಕೆ ತಿನ್ಲರಿ, ತಿಂದು ನಾನು ಫ್ರಿಜ್ ಸ್ವಚ್ಛ ಮಾಡ್ತೀನಿ ಅಂತಂದು ಎಲ್ಲ ತೆಗ್ದಾಡ್ರಿ ನೋಡ್ರಿ ಎಲ್ಲ ಫ್ರಿಜ್. ಅದ್ರೊಳಗೆ ಒಟ್ಟು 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 ಕುತ್ಕೊಂಡ್ಬಿಡ್ತೀವಿ.
ಅದು ಮತ್ತೆ ರಂಜಾನ್
ಇವೆಲ್ಲ ಕೆಟ್ಟ ಹೋಗ್ಬಿಟ್ಟ ನೋಡು.
ಅದು ರಂಜಾನಿಗೆ ಬರ್ತದೆ.
ಏನದ?
ರೂಹ್ ಅಫ್ಜಾ.
ಹ್ಞೂ, ಬಂದ್ ಮಾಡ್ಬಾರ್ದು ಇದನ್ನು ಗ್ಯಾಸ್. ಅಷ್ಟು ತೆಗೆದ್ಬಿಡು ಅರ್ಶಿಯ. ಅದೇನು ಬೇಕಾಕೈತೆ ಅದನ್ನ ಇಟ್ಕೊಂತೀನಿ, ಬೇಡ ಚೆಲ್ತೀನಿ ಅರ್ಶಿಯ. ಆಮೇಲೆ ಕಡೆ ಒರ್ಸ್ಕೊಂತೀನಿ ನಾನು. ಮೇಡಮ್ ಅವ್ರು ಹೋದ್ರಿಪ್ಪ, ಅವ್ರ ಅಮ್ಮದು ಬಂದದ್ರಿ, ಹಾಗಾಗಿ ಇಳಿದಾಗ ಬ್ಯಾಡ್ರಿ ಇವತ್ತು ಅಂತಂದ್ರೆ ಹ್ಞೂ ರೀ ಅಂತ ಹೇಳಿ ತಗೊಲಿಲ್ಲ ನಾವು. ಈ ಉಳ್ಳಾಗಡ್ಡಿ ಹಾಕೊಂಬರ್ತಿ ಇವತ್ತು ಬಂದೈತ್ರಿಪ್ಪ, ತೊಗೊಂಬರಕತ್ತಾರ ಈಗ. ಆರಿಫ, ನಮ್ಮ ಮನೆಯವರು, ಅರ್ಶಿಯ. ಅರ್ಶಿಯ ತುಂಬ ತುಂಬ ಕೊಡಕತ್ತಾಳ್ರಿ. ಆರಿಫ ಇವರು ತೊಗೊಂಬರತ್ತಾರ. ಉಳ್ಳಾಗಡ್ಡಿ ಚಲೋ ಅದ ನೋಡ್ರಿ, ಮಸ್ತ್ ಅದ ರೀ. ಅದೊಂದು ತುಟ್ಟಿಗೆ ರೀ ಉಳ್ಳಾಗಡ್ಡಿ ರೀ, ದೊಡ್ಡ ದೊಡ್ಡವೂ ಅದಾವು, ಮಸ್ತ್ ಅದ ರೀ ಉಳ್ಳಾಗಡ್ಡಿ. ಹ್ಞೂ, ಇಲ್ಲಿ ನೋಡ್ರಿ ಆರಿಫ ಗೊಂಜಾ ಸುಟ್ಟಾಳ್ರಿ. ಗೊಂಜಾ ಸುಟ್ಟದಕ್ಕೆ ನಿಂಬೆ ಹಣ್ಣು ಉಪ್ಪು ಹಚ್ಚಿ ಹಿಂಗೆ ಇದಕ್ಕೆಲ್ಲ ಹಚ್ಚಿ ಕೊಟ್ಟಾಳ್ರಿ. ಮಸ್ತ್ ಆಗ್ಯಾವ್ರಿಪ್ಪ. ನಾ APMC ಹೋದ್ರೆ ನಿಮ್ಗೆ ತೊಗೊಂಬಂದ ಬಿಡ್ತೀನಿ ರೀ. ಅಷ್ಟೇ ನೀವಲ್ಲೇ
ಬಿಸಿ ತಿಂತೇನೆ.
ಸುಡ ತಿಂತೀನಿ ನೀನು?
ಹಾಂ.
ಮಸ್ತ್ ಐತಿ.
ನಾವು ಅಂಗಡಿಗೆ ಹೋಗಿ ಬಂದ್ವಿ ರೀ. ಏನು ಹೊಲ್ಯಾಕತ್ಯಾರಿಪ್ಪ?
ಹಾಂ.
ಹ್ಞೂ.
ಇದು ದುಪ್ಪಟಿ ಹೊಲಿಬೇಕಂತ.
ಹ್ಞೂ, ಯಾರ್ದು?
ಇದು ಚಾಚಿ ಕೊಟ್ಟಾರ.
ಪರಿದಾಪರ್ದ.
ಹಾಂ.
ಹ್ಞೂ. ಹರ್ಷ, ನೀನು ಬಂಡೆ ತೊಳೆದಿಮ್ಮ?
ಇನ್ನ ಇಲ್ಲ.
ತೊಳಿಬೇಕಿಲ್ಲ ಮತ್ತೆ?
ತೊಳಿತೀನಿ.
ನಾನು ಈಗ ಅರ್ಬಿ ಒಗಿಬೇಕು, ಯಾಕಂತ ಅರ್ಬಿ ಭಾಳ ಆಗ್ಯಾವು. ಹಾಂ ರೀಪ, ಹೊರಗಿಡುವ ಬಕೆಟ್ ಅಂತ ಹೇಳಿದ್ದೆ, ಬುಟ್ಟಿನ ತುಂಬೈತ್ರಿ ಅದೀಗ. ಆತ್ಮದ ಹೊಲದೆ?
ಹ್ಞೂ.
ಹೊಲಿದ ಅದನ್ನ?
ಇನ್ನ ಐತಿ.
ಇನ್ನೂ ಸ್ವಲ್ಪ ಐತನ? ಮತ್ತು ಕತ್ಲಾಗೈತೆ ಬಿಡುವ, ಈಗ ಬೆಳಗ್ಗೆ ಹೊಲಿಯೋದಂತೆ.
ಹ್ಞೂ.
ಅದು ಪಲ್ಯ ಬೆಳಗ್ಗೆ ಸಬ್ಬಸಿ ಪಲ್ಯ ಮಾಡ್ತೀವಿ, ಅದೈತಿ.
ಎಲ್ಲಿ ಕತ್ಲಾಗೈತೆ? ಹೊರಗೆಲ್ಲ ಬೆಳಕೈತೆ.
ಆಮೇಲೆ ಕಡೆ ಇಲ್ಲಿ ಚಾ ಕಿಟ್ಟೇನಿ ರೀ ಅಮ್ಮಾಗ, ಚಾ ತೊಗೊಂಡು ಹೋಗ್ಬೇಕು ನಾನೀಗ.
ಲೈಟ್ ಆಗೈತಲ್ಲ.
ಇದು ಚಿಕನ್ ತೊಗೊಂಬೈತನ ಒಂದು ಅರ್ಧ ಕೆಜಿ ಮಾಡಿಬಿಡ್ರದನ್ನ.
ಹ್ಞೂ. ಹಾಂ ಹಾಂ.
ನಾನು ಆಮೇಲೆ ರೊಟ್ಟಿ ಮಾಡ್ತೀನಂತ. ಇಲ್ಲಿ ನೋಡ್ರಿಪ್ಪ, ಒಂದು ಅರ್ಧ ಕೆಜಿ ಚಿಕನ್ ತೊಗೊಂಬಂದಿದ್ದೆ ರೀ. ಚಿಕನ್ ಪಲ್ಯ ಮಾಡಕತ್ತಾರಿಪ್ಪ, ಒಗ್ಗರಣೆ ನಾತನ ಅದ.
ಹ್ಞೂ.
ನಾವು ಲೈವ್ ಹೋಗೋ ಅಂತನ ಮಾಡಿದ್ವಿ ರೀ ಎಲ್ಲ ಅದನ್ನು. ಲೈವ್ ಹೋಗಿದ್ವಿ ಇವತ್ತು. ಮತ್ತು ಇಲ್ಲಿ ಮಸಾಲೆ ಮಾಡಕತ್ತೀನಿ ರೀ ನಾನು. ಟಮಾಟೆ ಹಣ್ಣನ್ನೆಲ್ಲ ಹುರಿದು ಕೊಟ್ಟ ಅಲ್ಲಿ ಒಣ ಕೊಬ್ಬರಿ, ಕೊತ್ತಂಬರಿ, ಅಂದ್ರೆ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದು ಐತ್ರಿ. ಮತ್ತು ಗರಂ ಮಸಾಲ, ಧನಿಯಾ ಪುಡಿ ಅದೆಲ್ಲ ಇತ್ತಲ್ಲ, ಹಾಕಿಲ್ಲ ಅದಕ್ಕೆ.
ಮಸಾಲೆ ಹಾಕಿದ ಕೂಡಲೇನ ತಳ ಹತ್ಬಿಡ್ತೈತಿ.
ಹಾಂ, ತಳ ಹಿಡ್ದೈತಿ ನೋಡಿ, ಕೈ ಆಡ್ಬೇಕು ಅದನ್ನು. ಕರೆಂಟ್ ಒಂದು ಇಲ್ರಿಪ್ಪ ನಮ್ದು, ಇದು ಹೋಗ್ಬಿಟ್ಟೈತ್ರಿ ಬಲ್ಪ್, ಯಾಕೋ ಏನಾಗೈತಿ ಏನ್ರಿ ಅದು. ಚಾರ್ಜರ್ ಬಲ್ಪ್ ಹಾಕೊಂಡು ಇಲ್ಲಿ ಅಡುಗೆ ಮಾಡಕತ್ತೀವಿ ನಾವು.
ಇವಾಗಿಲ್ಲ ನೋಡ್ರಿ, ಮಮ್ಮಿ ಮಸಾಲ ಇದು ಮಾಡಿಕೊಟ್ಟಿದ್ರಿ. ನಾನು ಮಸಾಲೆ ಎಲ್ಲ ಹಾಕೀನಿ ಇದ್ರೊಳಗೆ. ಸ್ವಲ್ಪ ನೀರು ಹಾಕೊಳ್ಳೋಣ್ರಿ ಇದಕ್ಕೆ. ಇಲ್ಲೇ ಮಸಾಲೆ ಅರ್ದಿತ್ತಲ್ರಿ, ಅದು ಜಾರದೊಳಗೆ ನಾನು ನೀರು ಹಾಕೀನಿ. ಹಾಕ್ಕೊಳ್ಳೋಣ್ರಿ ಸ್ವಲ್ಪ. ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ.
ನಾನಿಲ್ಲ ಅಮ್ಮನ ಅಂಗಡಿ ಬಂದಿದ್ದೆ ರೀ, ಒಂದು ಸ್ವಲ್ಪ ಹೋಲ್ಸೇಲ್ ಅಂಗಡಿ ಒಳಗೆ ಕೊಬ್ಬರಿ ಅದು ತೊಗೊಳೋದಿತ್ತು. ತೇರು ಹೊರಗೆ ಹಾಕ್ಯಾರ ನೋಡಿ ಸಿದ್ದಪ್ಪ ಜಿಂದ್ರಿ. ಇಲ್ಲಿ ನೋಡ್ರಿ ಎಷ್ಟು ಚಂದ ಮಾಡ್ಯಾರ ಲೈಟಿಂಗ್ಸ್ ಎಲ್ಲ, ಅದೇ ಎಷ್ಟು ಚಂದ ಆಗೈತೆ ನೋಡ್ರಿ. ಇಲ್ಲಿ ಹೋಲ್ಸೇಲ್ ಅಂಗಡಿ ಬಂದಿರಿ ನಾನು. ಎಲ್ಲ ಹಾಕಿಟ್ಟಿವ್ರಿಪ್ಪ, ಈಗ ಹೋಗ್ಬೇಕ್ರಿ ಮನೆಗೆ. ನಮ್ಮ ಆಪರ್ ಬಂದಾರಿ, ಚಲೋ ಆತ್ರಿಪ್ಪ ಗಾಡಿ ಮ್ಯಾಗ ಹೋಗಾಕ್ರಿ.
ಗಾಡಿ ಮ್ಯಾಗ.
ಹಾಂ ನೋಡ್ರಿ, ಲಾಲಿ ಹತ್ಕೊಂಡ್ ಕೂತಾಬಿಟ್ರಿ ಅವ್ರೀಗ ಗಾಡಿ ಮ್ಯಾಲ ರೀ. ಸುಲ್ತಾನ್ ಗಾಡಿ ಬಿಡ್ತಾನ್ರಿ, ಇವ್ರು ಹಿಡ್ಕೊಂಡ್ ಕುಂದಿರ್ತಾರೆ ಏನ್ರಿ.
ಹ್ಞೂ.
ಮತ್ತೇನೈತ್ರಿ, ಆರಾಮ ಆರಾಮ್ ಹೋಗ್ಬಿಡ್ತೀವಿ ನಾವು.
ಆರಾಮ.
ಮತ್ತು ಅಮ್ಮನೂ ಕುಂದ್ರಸ್ಕೊಂಡು ಹೋಗ್ಕಾನ್ರಿ ಲಾಸ್ಟಿಗೆ ರೀ, ಕುಂದ್ರ ಬಾಮ ಕುಂದ್ರ ಬಾಮ ಅಂತಂದು.
ಯಾವಾಗ್ರಿ ಬಂದಾಗ? ಹ್ಞೂ.
ಹಾಂ, ಅಯ್ಯೋ ಸುಲ್ತಾನ್ ಭಾಳ ಚೆನ್ನಾಗದಾನ್ರಿ.
ಹೌದ್ರಿ.
ಹ್ಞೂ, ನಿಮ್ಮ ಹಂಗದಾನಪ್ಪ ಅವನು. ಹ್ಞೂ ಹ್ಞೂ.
ಹೌದ್ರಿ, ಮತ್ತ ನಮ್ಮ ಮಗ ಅಲ್ರಿ ಅವ, ನಮ್ಮ ಹಂಗ ಇರ್ತಾನ.
ಅದು ಚಾರ್ಜಿಂದ ಮತ್ತೆ ಚಾರ್ಜ್ ಹಾಕುವ, ಚಾರ್ಜ್ ಹಾಕುವ ಒಳಗಿನ ಬಲ್ಪ್ ಅದನ್ನ ನೋಡಲ್ಲ, ಡೌನ್ ಆಗ್ಬಿಟ್ಟೈತೆ ಅದೀಗ.
ತಡಿ.
ಹ್ಞೂ, ತೊಗೊಂಬಂದು ಹಾಕಿಬಿಡು. ಆತಲ್ಲ ಅಲ್ಲಿ ಅಡ್ಗಿದು ಐತ್ರಿ. ಈ ಕಡೆ ಒಂದು ಲೈಟ್, ಅದು ಚಾರ್ಜರಿಂದ ಐತ್ರಿ ಆ ಕಡೆ. ಇದು ದೊಡ್ಡ ಲೈಟ್ ಹತ್ತಿದ್ರೆ ಎಲ್ಲ ಕಡೆ ಬೆಳಕು ಬೆಳಕಾಕೈತಿ.
ಹೇಳಿದ್ ನೋಡುವ, ಮಾಡ್ಕೊಡ್ಪ ಅಂತ.
ಏನೈತೆ ಅಮ್ಮ, ಹೆಂಗೈತಮ್ಮ ಪಲ್ಯ? ನಿನ್ನ ಉಪ್ಪಾಗಿತ್ತಂದ್ರಿ ಬಾಂಗ್ಡಾ ಸಾರು. ಇವತ್ತು ಹೆಂಗೈತ್ರಿ ಚಿಕನ್ ಸಾರು?
ಚಲೋ ಆಗೈತಿ, ಮಸ್ತ್ ಆಗೈತಿ.
ಆಯ್ಕೆನ ಮಾಡ್ಯಾಳ್ರಿ.
ಹ್ಞೂ, ಚಲೋ ಆಗೈತಿ.
ಉಪ್ಪು ಹಾಕಂಗಿಲ್ಲ ನಿನ್ ಮ್ಯಾಗಿಂತ ಸಾರಿಗೆ ಅಂತಾಳ್ರಿ. ಅದು ಏಟ್ ಹಾಕಿದ್ರೆ ಉಪ್ಪು ಉಪ್ಪು ಅನ್ನಕತ್ತೀರಿ ನೀವು ಅಂತಾಳ್ರಿ.
ಇಲ್ವೇ?
ಹ್ಞೂ, ಒಗ್ಗರಣೆ ಅದು ಚಲೋ ಆಗೈತದಿಲ್ರಿ?
ಹ್ಞೂ, ಚಲೋ ಆಗೈತ್ವಾ. ಉಪ್ಪು ತಿನ್ನಂಗ ಆಗವಲ್ದು ಬಾ.
ಹ್ಞೂ.
ಆಜ.
ಆಜ್ ಅಂತ.
ಮತ್ತು ಫ್ರೆಂಡ್ಸ, ನಮ್ಮದು ಇನ್ಸ್ಟಾಗ್ರಾಮ್ ಐತ್ರಿ, ಅಲ್ಲೂ ಫಾಲೋ ಮಾಡ್ಕೊರಿ. ಆಮೇಲೆ ಫೇಸ್ಬುಕ್ ಐತಿ, ಅಲ್ಲೂ ಫಾಲೋ ಮಾಡ್ಕೊರಿ. ಅರ್ಶನದ ವ್ಲಾಗ್ ಅಂತೇಳಿ ಐತಿ. ಆಮೇಲೆ ಯೂಟ್ಯೂಬ್ ಐತಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.